ಸೊ ನೆಕ್ಸ್ಟ್ ಕುಡನಿ ಫಾಲ್ಸ್ ಇಪ್ಪುನು ಟಾಪ್ ಎಂಡ್ ಕಬ್ಬಿನಾಲೆದ. ಸೊ ಅಡೆಗೆ ಪೋರೆ ಆಪುನ ತೂಕ ಮೇ ಬಿ. ಅಲ್ಲ, ಮೂಲ ಬ್ರಿಡ್ಜ್ ಪೂರ ಲಾಯ್ಕ್ ಮಲ್ದಿರುತ್ತೆ. ಸೊ ಎಂಕುಲು ಫೋಟೋ ಶೂಟ್ ಪೂರ ಮಲ್ಪರೆ ಇತ್ತಂಡ ಇಡೆಗೆ ಬರೋಂದಿತ್ತನ ಒಂದೇ ಬ್ರಿಡ್ಜಿಗೆ. ಸೊ ಮೂಲ ಆತ ನೀರಿಜ್ಜಿ ಅಡೆ ಕಂಪೇರ್ ಮಲ್ತಂಡ. ನೇತ್ ಗಂಟೆ ತಾಂಡ್ ಹನ್ನೊಂದು ಐವತ್ತ. ಅಡೆ ಪೋರೆ ಮಾತ್ರ ಬಾರಿ ಬಂಗೊಂಡ್ಯ ಮಿತ್ತು ಬುಡ ಬೋಡದ. ನಡ್ತಂ ಪೋಪುನ ಎಡ್ಡೆ ಬೈಕ್ ತೀರ್ತು ದೀದ್. ಅಣ್ಣ, ನಡ್ತಂಪಣ ಬಾರಿ ಲೇಟ್ ಆಪುಣ ಅಂದ್ಯ. ಪೂರ ಜರಿದನ್ ತಾಲ್ದು ಮಾರಿತ್ತೇನ.
ಅಂದು ಮಾರ್ರೆ.
ಸೊ ರೋಡ್ ತುಲೆ ಎಂಚ ಉಂಡು ಬಂದು.
ಹೋಯಿಂಬೆ.
ಅಕುಲ್ ಗೊಬ್ಬಡ್ ಮಾರೆ ನೀರ್ಡ್ ನಮ್ಮ ಪೋಯಿ.
ನಮ್ಮ ತೂವರ ಬೈಕ್ ಬರೇ.
ಅಕುಲ್ ಕಪಲ್ಸ್ ಮಾರೆ ಗೊಬ್ಬಡ್ ಅಕ್ಲೆ ಡಿಸ್ಟರ್ಬ್ ಮಲ್ಪುನ್ ಬೊಡ್ಚಿ.
ಹೋಯ್ ಕಾಂಟ್ಯಾಕ್ಟ್ ಆಪ್ ನಡೆಗೆ.
ಒಂಜಿ ನಮ್ಮನ ಸಬ್ಸ್ಕ್ರೈಬರ್ ಜಾಸ್ತಿ ಆಪುಂಡೆ. ನೆಟ್ ವಿಡಿಯೋ ಮಲ್ಪೊಲಿ ಅಕ್ಲೆ. ಸೊ ಮುಲ್ಪತ್ಲ ಸೀನಿಯರ್ ಎಂಚ ನೆಟ್ ವಿಡಿಯೋ ಮಲ್ಪಡ.
ಹೋಯ್ತಾ.
ಅವು ಉಂದತ ಒಂದು ಹೆಬ್ರಿ ನನ್ನ ಪತ್ತೊಂದು ಕಿಲೋಮೀಟರ್ ಒಂತುರುದು ಸೋಮೇಶ್ವರ ಅವ್ವೇತ ತೋಜುನ ಅವ್ವೇ ದಿಪ್ಪೋಡು. ನೆಟ್ಟೆ ಹೆವಿ ಬರ್ಸ ಬತ್ತಂಡ ಪಂಡ ಫುಲ್ ಫಾಲ್ಸ್ ರೋಡ್ ಸೈಡ್ ಪೂರ ಅದು ದುಂಬು ಪೋನಾಗ. ಇತ್ತೆ ಪಂಡ ಬರ್ಸ ಶುರುವಾಯಿನ ಆತೇತ ಅಂಚದ ಆತೊಂದಿಜ್ಜಿ. ಅಂಡ ಅವು ಫಾಲ್ಸ್ ಎಡ್ಡೆ ಎತ್ತನ್ ಮರಳೆ ಪೋರೈತೆ ಸೀನರಿ ತುಲಂಚ್.
ಅವು ಅಜ್ಜಿ ಜನ.
ಅಜ್ಜಿ ಕುಂಜನ ನಾನು ಮಾರೆ. ರೋಡ್ ತುಲೆ ಎಂಚ ಉಂಡು, down up down up. So next Chitrabi falls ಉಂಡು ಟಾಪ್ ಎಂಡ್. ಸೊ ಅಡೆಗ್ ಪೋರೆ ಆಪುಂಡ ತೂಕ. ಸೊ ಇಂಚ ರೈಡ್ ಪೋಪುನ ಖುಷಿಯೇ ಬೇತೆ ಮಾರೆ. ಅವಳ ಪೆರಿ ಪೆರಿ ಬರ್ಸ ಬರೋಂದಿಪ್ಪೊಡು ಲಾಯ್ಕ್ ಆಪು. ನಾನು ವ್ಲಾಗ್ ಮಲ್ಪರೆ ಆಪುಜಿ ಪಂಡ ವಾಟರ್ ಪ್ರೂಫ್ ಕೇಸ್ ಪಾಡ್ದಿಜಿ ಆಕ್ಚುಲಿ ಕ್ಯಾಮ್ಗು ಅಂಚನೆ ಮಲ್ತದಲ್ಲೇ. ಬರ್ಸ ಸುರಾನ್ ಬರ್ಸ ಬರ್ಸ ಬರ್ಸ
ವರ್ಷ ವರ್ಷ.
ಬರ್ಸ ಸುರಾಂಡ್ ಕ್ಯಾಮ್ ಇತ್ತ ಕ್ಯಾಮ್ ಚಂಡಿ ಆಪುಣ ಮಾರೆ. ಬರ್ಸ ಜೋರ್ ಬರುವ ಒಂದೇನ ಮಾರೆ. ಏನ ನಾ ಮರ ಬೂರ್ದು ನಾನು. ಅಕ್ಲೆಗ್ ಬರ್ರೆಗೆ ಕೆಲವು ಪಂಡ ಫುಲ್ ಆಫ್ ರೋಡ್ ಅತ ಮಿತ್ ಕೆಲವು ದೂರ ಉಂಡತ. ಐಕಕುಲ ತಿಂಗಳು ಬರ ಬರ್ಪುಣ್ಯ ಮಾರೆ. ನಿಮ್ಮ ಬರ್ಸ ಕೂಡ ಸುರಾನ್. ಕೊಡೆ ಪತ್ತೊಂದು ಜೊತೆ ಇರ್ಲ
ಇಲ್ಲ ರೈನ್ ಕೋಟ್.
ಅಂದ ಮಾರೆ. ಕೊಡೆ ಪತ್ತೊಂದ ಬರ್ಸ ಬರ್ನ ಶೂಟ್ ಮಲ್ಪರೆ ಆತು ಮಾರೆ.
ರೈನ್
ಎಂಚ ವೈಪುಜ ಗಾಡಿ?
ಎಲ್ಲರೂ ಬಲ್ವಾಡೋಡ.
ಸೊ ನೆಟೆ ಕಾಂಕ್ರೀಟ್ ರೋಡ್ ಒಡೆ ಮುಟ್ಟ ಆತನ್ ಗೊತ್ತುಜಿ, ಮಿತ್ತ ಮುಟ್ಟ ಆದಿತ್ತಂಡ ನಸಿಪು ನವನ. ಮೂಲಂಜಿ ಕ್ರೇನ್ ಅಂತದುಂಡು, ಮರ ಬೂರ್ದುಂಡ ಎದುರು ಬ್ಲಾಕ್ ಆತಂಡ ರೋಡ್ ಏನ ಗೊತ್ತುಜಿ. ಸೊ ಮೇ ಬಿ ಬ್ಲಾಕ್ ಆತನ ಅಂದ್ ಡೌಟ್. ಪೋರ್ ಎಜ್ಜ ಅನ್ ಮಾರೆ.
ಆರು ಬಾಡು.
ಉಂತೊಡ್ಗೆ ರೋಡ್ ಬ್ಲಾಕ್ ನಮಕ್ ಪೋರ್ ಎಜ್ಜ ಅನ್ ಮಾರೆ.
ಇಂಜೆ ಏರೊಂದಿತ್ತೆ.
ಕ್ರೇನ್ ಪೋಪುಜ
ಕರೆಂಟ್ ಕಂಬ ಮರ ಮಗಿರ್ತೀನಿ ಕರೆಂಟ್ ಕಂಬ.
ಅಂದ. ಓ ಕರೆಂಟ್ ಕಂಬ ಮಗ್ರದಂಡ.
ಏನೋ ಮಗುರ್ದು ಬೇಗ ಹೊರಡಿಗೆ.
ವಯರ್ ಪೂರ ಬೂರ್ದುಂಡ್ಯ.
ಏತ್ ಬಂಗ ಅದು.
ಸೊ ನಮ್ಮನ ಲೈನ್ ಮ್ಯಾನ್ ನಕಲು ಪೂರ ಮಸ್ತ್ ಉಂದು ಮಲ್ತೊಂದುಲ್ಲೆರ್ ಮಾತ್ರ. ಸೊ ಕರೆಂಟ್ ಕಂಬ ಮಗ್ರದನ್ ಮರ ಮಗ್ರದಂತ ಕರೆಂಟ್ ಕಂಬದ ಮಿತ್ತಿ. ಸೊ ನಮನ ಈ ವರ್ಷದ ಟೈಮ್ ಲೈನ್ ಮ್ಯಾನ್ ನಕ್ಲೆ ನಿಜವಾದ ಹ್ಯಾಟ್ಸ್ ಆಫ್ ಅನ್ನೋದು. ದಯಪಂಡ ನಮಕ್ ಕರೆಂಟ್ ಪೂರ ಇಪ್ಪುಜಿ, ಅಕುಲು ಅಕಲ್ನ ಲೈಫ್ ರಿಸ್ಕ್ ದೆತ್ತೊಂದು ಸೊ ರಾತ್ರಿ ಇಡೀ ಬೆರೊಂದಿಪ್ಪೇರು ಪಾಪ. ನಮ ನೆರ್ಪ ಕರೆಂಟ್ ಒಂಜಿ ಗಳಿಗೆ ಇಜ್ಜಿಡ. ಸೊ ಕರೆಂಟ್ ಇಜ್ಜಿ ಮಾರೆ ಒಡೆ ಸೈತನ್ ಬಂದು. ಸೊ ಅಕುಲು ಪಾಪ ಪಂಡ ರಾತ್ರಿ ಬೆನೊಂದಿಪ್ಪೇರು. ಪಂಡ ಮರ ಬೂರ್ ಬೂರ್ದು ಅವು ಪೂರ ಹೆವಿ ಬೇಲೆ ಅಕ್ಲೆಗ್, ಫುಲ್ ಹಾರ್ಡ್ ವರ್ಕ್. ಕರೆಂಟ್ ಕಂಬ ಕಟ್ಟಾಪುನು, ವಯರ್ ಅವು ಪೂರ ಕಟ್ಟ ಇಪ್ಪುಂಡು. ಸೊ ಇತ್ತೆಲ್ಲ ತೂಯರ್ ನೆಕುಲು ಸಾಧಾರಣ ಅವು ಕ್ಲಿಯರ್ ಮಲ್ಪರೆಗೆ ಅಲ್ಲಿ ಕೆಲ ಪೊರ್ತು ಬೋಡಾವು. ಸೊ ಒಡೆ ಮುಟ್ಟ ಪೋರೆ ಅಪ್ಪುಂಡು ಬೈಕ್ ಅಡೆ ಮುಟ್ಟ ಪೋಯಿ ಬರ್ಸಲ ಸುರಾನ್ ಕೂಡ. ಸೊ ಆ ಮುಲ್ತುರ್ದು ಬೊಕ್ಕ ನಾನ ರಿಯಲ್ ಆಫ್ ರೋಡ್. ಸೊ ಇಲ್ಲ ಮೂಲ ಬೈಕ್ ಇದು ಪೋಡು ಒಂದು ಅಡೆ ಮುಟ್ಟ ಪೋಪನ ಗೊತ್ತುಜಿ. ಫುಲ್ ಮಡ್ ರೋಡ್ ಮಾರೆ, ಮಡ್ ಅಲ್ತುರ್ ಬೊಕ್ಕ ಕಾಂಕ್ರೀಟ್ ಉಂಡ್ಯಾ
ಅಲ್ಲೇ ಇರುತ್ತೆ.
ತೂಕ ನಟೆ ಜಲ್ಲಿ ಪಾರ್ದೆ.
ಹಾ ಸ್ಪ್ಲೆಂಡರ್ ಯಾವ ಸ್ಪ್ಲೆಂಡರ್ ಬಲ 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 ಬಲ
ಫಸ್ಟ್ ಗೇರಡೇ ಪೋಡಾಪುಂಡು ಮಾರೆ. ಬತ್ತೆ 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 ಡಬಲ್ ವೈಪು ಜಾನ್. ಏನ ಬೈಕ್ ಚೈನ್ ಪಾಕೆಟ್ ಬಂದಾಂಡ ಏನ ನಾ ಉನ್ನ ಅಂಡ್ಯ ಏನ ಅಂಡೆ.
ಅಣ್ಣ, ಒಂದೇ ಒಂದೇ ಗೇರ್ಡ್ ಬರೋದು.
ಮತ್ತೆ ಗಾಡಿ ಸರಿ ಉಂಟು.
ಹಾ.
ಗೇರ್ ಮಿತಾವು.
ಅತ್ತು ಒಂಜಿ ಗೇರ್ಡ್ ಬಲ, ಈ ರಡ್ಡ್ ಗೇರ್ಡ್ ಬರೋದು.
ಒಂಜಿನ ಗೇಟ್ ಕೊಂಡು ಎದುರುಡೆ ಕಟ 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 ಅಂತ ಹೌದು.
ಮುನ್ನಡೆ ಪತಂಪೊಲಿ ವಿಕ್ಕು.
ಬೊಕ ಕುಟ್ಟಣೆ ಪಂಡೇರ್ ಆರ್ಲ ಆರ್ ರೈಸ್ ಕೊರ್ದು ಬಿಡು, ರೈಸ್ ಕೊರ್ದು ಬಿಡು ಅಂದಿಲ್ಲ.
ಅತ್ತು ಮಿತ ಒಂದಿಜ್ಜಾ?
ಬಾರಿ ರಡ್ಡನೇ ಗೇರ್ಡ್ ಬರೋದಿಲ್ಲ.
ಗೇರ್ ಗಾಡಿ ಉಂಟು.
ಬಾರಿ ರಡ್ಡನೇ ಗೇರ್ಡ್ ಬರ.
ಚೈನ್ ಲೂಸ್ ಆತನ್.
ಅದೇನು?
ಚೈನ್ ಲೂಸ್ ಆತನ್. ಬೊಲ್ಲ ಬರ್ಸ ಬತ್ತಂಡು ಪೂರ ರೈನ್ ಕೋಟ್ ಪಾಡಿಯರ್, ಕ್ಯಾಮರಾ ಪೂರ ಚಂಡಿಯಾನ್ ಓಂಡ್ ಬ್ಯಾಗ್ ಉಂಡು ದೆಪ್ಪಿಯ ಸಾವು.
ರೈಸ್ ಕೊಡ್ತಾರ್ಲಿ ಅನ್ನ.
ಗಾಡಿ ಹಾಳಾಗ್ತದೆ.
ಸೊ ಗಾಡಿಲ ಮಿತ್ ಮಿತ್ತ ಒಂದಿಜ್ಜಿ ಮಾರೆ.
ಸ್ಪ್ಲೆಂಡರ್ ಲೆಜೆಂಡ್ ಲೆಜೆಂಡ್.
ವಾಟರ್ ಪ್ರೂಫ್ ಅಣ್ಣ.
ನಮಕ್ ನೆರ್ದ್ ಮಿತ್ತ ಪಂಡ ಪೋರೆ ಒಂದಿಜ್ಜಿ, ಫುಲ್ ಒಟ್ರಸಿ ಆಫ್ ರೋಡ್ ಉಂಡು. ಸೊ ನೆಟ್ ಗಾಡಿ ಪೋಪುನ ರಿಸ್ಕ್ ಪಂಡ ಅಡ್ವೆಂಚರ್ ಗಾಡಿ ಲತ್ತ ನಮನ. ಸೊ ಮೂಲೆ ಬೈಕ್ ಉಂತದ್ ನೆಕ್ಸ್ಟ್ ಫಾಲ್ಸ್ ದಾಡೆಗ್ ಪೋಂದುಲ್ಲ. ಕಲ್ಲು ಮಿನಿ ಕೊರ್ಲೆ ಅಡಿಕ್ ಬೂರನ್ ಲೆಕ್ಕ ಅವು ಪುಟ್ಟು ಅಲ್ಲೇ ಎಬ್ಜಿ ಬೂರಂದತ ಹಂಚಿಡ್ ಬೂರಂದತ ಕೀ ಪೂರ ಬತ್ತೊಂದ್ಲೆ ಮಾರೆ, ಜಾಗ್ರತೆ. ಹೆವಿ ಬರ್ಸಲ ಬರೊಂದುಂಡು ಮೂಲು.
ರಡ್ಡ್ ಫಾಲ್ಸ್ ಬತ್ತ ಒಡೆಲ ಪೋಪ್ಲೆಕ್ ಇಜ್ಜಿ. ಸೊ ಮೂಲಾತೆ ಮಿತ್ತ ಟಾಪ್ ಎಂಡ್ ಬತ್ತ ಕಬ್ಬಿನಾಲೆದ. ಸೊ ಮೂಲ ಎಂಟ್ರಿ ಪ್ರವೇಶ ನಿರ್ಬಂಧಿಸಿದ ಪಾಡ್ದೇರು. ಸೊ ಬತ್ತಿನೆಲ್ಲ ವೇಸ್ಟ್ ಆನ್ ಮಾರೆ. ರಡ್ಡ್ ಕಡೆಗೆ ಬತ್ತ, ರಡ್ಡ್ ಕಡೆಗೆಲ್ಲ ಪೋರೆಜ್ಜಿ. ಸೊ ಮಸ್ತ್ ರಿಸ್ಕ್ಲ ಉಂಡು ಪನ್ಪುನು ಪಂಡ ಏನಂಡ ಹೆಚ್ಚು ಕಮ್ಮಿ ಅಂಡ ಮಸ್ತ್ ರಿಸ್ಕ್ಲ ಉಂಡು. ಅಲ್ಲೆಜ್ಜಿ ಇಡೆ ಬತ್ತದ ಒಂಜಿ ನೇಚರ್ದ ವೈಬ್ಸ್ ಒಂಜಿ ಎಂಜಾಯ್ಮೆಂಟ್ ಮಂತ್ಲೆ ಕಾಂಡ ಅತ್ತಿ. ಸೊ ಫಾಲ್ಸ್ ಒಂಜಿ ಪೋರೆ ಇಜ್ಜಿ. ಸೊ ಅವೇ ಒಂಜಿ ಬೇಜಾರು.
ಸೊ ರಿಟರ್ನ್ ಪೋಯಿ ನಮಕ್ ಪಂಡ ರಡ್ಡ್ ಫಾಲ್ಸ್ ಗ್ಲಾ ಪೋರೆ ಇಜ್ಜಿ ಒಡೆಲ ಪಂಡ ಮಿತ್ತುಲ ಪಂಡ ಬೋರ್ಡ್ ಪಾಡ್ದೇರು ಪೋರೆ ಗಿಜ್ಜಿ ಎಂಟ್ರಿ ಪ್ರೊಹಿಬಿಟೆಡ್ ಬಂದ್ ಬೋರ್ಡ್ ಪಾಡಿ ಬೊಕ್ಕ ನಮ್ಮ ಪೋಪುನು ಎನ್ನ ಲೆಕ್ಕಡು ಅಧಿಕ ಪ್ರಸಂಗ ಆಪುಂಡು ಪೋಂಡ ಪೋಯಿ ಬೊಕ್ಕ ಏನಂಡಲ ಪಂಡ ಹೆಚ್ಚು ಕಮ್ಮಿ ಆಂಡ ಪ್ರಾಬ್ಲಮ್ ಆಪುಂಡು, ರಿಸ್ಕ್ ಆಪುಂಡು. ಸೊ ರಿಸ್ಕ್ ದೆತೊನ್ನು ಬೊಡ್ಚಿ ನಮ. ಸೊ ಐಕ್ ಪೋಯಿಜಿ ಸೀದಾ ರಿಟರ್ನ್ ಬತ್ತ. ಸೊ ತೂಕ ನನ್ನ ಆಲ್ಮೋಸ್ಟ್ ನನ್ನ ರಿಟರ್ನ್ ಇಲ್ಲಾಗಿ. ಸೊ ಯಾನ್ ಆಕ್ಚುಲಿ ಕಬ್ಬಿನಾಲೆ ಬತ್ತಂಡ ರಡ್ಡ್ ಫಾಲ್ಸ್ ತಜಪೋನೆ ಇಟ್ಟಿತ್ತೆ ನಿಕ್ಲೆಗ್. ಸೊ ಅವು ರಡ್ಡ್ ಫಾಲ್ಸ್ ಗ್ಲಾ ಬೋರ್ಡ್ ಪಾಡ್ದೇರು ಪೋರ ಎಂಟ್ರಿ ರಿಸ್ಟ್ರಿಕ್ಷೆಡ್ ಬಂದ್. ಸೊ ದಾದ ಮಲ್ಪುನ್, ಬ್ಯಾಡ್ ಲಕ್. ಸೊ ಮೂಲೆ ಒಂಜಿ ಫಾಲ್ಸ್ ಉಂಡುಗೆ ಕಿನ್ಯ ಅಡೆಗೆ ಪೋಯಿ ತೂಕ ಏನ ಉಂಡಿಂತ. ನಮ್ಮ ಉಂದೆ ಫಾಲ್ಸ್ ತೂವಡ ಅನ್ ಮಾರೆ ನನ್ನ ಉಂದೆ ಗತಿ. ನಮ್ಮನ ತೊಟ್ಟೆದರ ಏನ್ ಕೊಟ್ಟೆ ಮಾರೆ. ಮಲ್ಲ ಮಲ್ಲ ಮರ ಬೂರ್ದನ್ ಮಾರೆ. ಕರೆಂಟ್ ಇಪ್ಪಂದು ಮಕ್ಳಿಗೆ ಒಂಜಿ ನಾಲೈದು ದಿನ ಅದ ಒಂಜಿ ಎರಡು ಮೂರು ದಿನ ಇಪ್ಪಂದು ಮಾರೆ. ನಟಂಚನೆ ಮರ್ಸ ಬತ್ತಂಡ ಬೂರೊಂದು ಎಪ್ಪುಂಡು ಕರೆಂಟ್ ಕೇಂದ್ರ ಹೆಚ್ಚು ಜೋರ್ ಜೋರ್ ಬಡ ಒಂದುಂಡು ಮಾರೆ.
ಫೋನ್ ಆಗಲ್ಲ ಮುಲ್ಪನೆ ಬೊಗ್ಗಿ.
ಸೊ ದಾದಾಂಡಲ ಎತ್ತಂಡ ತಿನ್ನೋಡಿತ್ತೆ ಬಂಜಿ ಪಾಡೋಡು ಓಲಾಂಡಲ.
Kabbinale one of the best place. Nature ಏರ್ ಪೂರ ಇಷ್ಟ ಮಲ್ಪೆರ್ ಅಕ್ಲೆಗ್. ಸೊ ನಮನ ಕಳಸದಂಚಿ ಎಂಚ ಬರ್ಸ ಬ- ಬರೋಂದಿಪ್ಪುಂಡು. ಸೊ ನೆಟಲ್ ಅಂಚನೆ ಆಲ್ಮೋಸ್ಟ್ ಬರ್ಸ ಬರೋಂದಿಪ್ಪುಂಡು, ಗ್ರೀನರಿ ಇಪ್ಪುಂಡು ಅಂಚನೆ. ಒಂಜಿ ಅಡ್ವೆಂಚರ್ ತ್ರೀ ನೈಂಟಿ ಉಂಟು.
ಇಲ್ಲ, ಹಿಂದ್ ಬಿಡಂಗ. ಇಲ್ಲ, ಹಿಂದ್ ಬಿಟ್ಟು ನೋಡೋಣ.
ರೋಡ್ ಬ್ಲಾಕ್ ಆತನ್. ಚೂರ್ ಪಿರ ದೆತ್ತೆರಡ ನಮಕ್ ಪೋಲಿ. ಇಂಚಿ ಬಲ ಪಿರ ದೆಪ್ಪೆರ್ಗತ ಗಾಡಿ. ಓ ಓ ಅಡ್ವೆಂಚರ್ ತ್ರೀ ನೈಂಟಿ. ಹಾ, ಪೋಯ್ ಕುಲ್ಲೆ ಕುಲ್ಲೆ. ಓಕೆ, ಬರ್ಪಾ. ಯಾನು ಕೂಡ ಮೂಲ ಮರ ಮೀ ಬೂರ್ದು ನಿನ್ನೆನ್ನಿ ಒಂದು ಮಾರೆ ಮಂಡೆ ಚಾನ್. ಸೊ ಕಬ್ಬಿನಾಲೆಗ್ ಏರ್ಪುರ ಬೈದರ್ ಬೈಕರ್ಸ್ ಕಮೆಂಟ್ ಮಲ್ಪ್ಲೆ. ಸೊ ನಿಕಲ್ನ ಫೇವರೇಟ್ ಪ್ಲೇಸ್ ಫಾಲ್ಸ್ ಹೋವಿಂದ್ ಪನ್ಲೆವೆ. ಸೊ ಎಂಕ್ಲೆಗ್ ಆಕ್ಚುಲಿ ಬತ್ತಿನ ರಡ್ಡ್ ಫಾಲ್ಸ್ ಪೋರೆ ಗಾಯ್ಜಿ. ಸೂಗ ನೆಕ್ಸ್ಟ್ ಟೈಮ್ ಮಿನಿ ಕೂಡ ಬತ್ತಂಡ ಓಲಾಂಡ ಓಪನ್ ಆಂಡ ಪೋಯ್. ಸೊ ಫಾಲ್ಸ್ ತಿಕ್ಕಿಜಿಡಲ ಮಲ್ಲೆಜ್ಜಿ, ಫಾಲ್ಸ್ ಪೋರ ಆಜಿಂಡಲ ಮಲ್ಲೆಜ್ಜಿ. ಇಂಚಿತ್ನ ರೋಡ್ ಪೂರ ಬರ್ರೆ ಖುಷಿ ಆಪುಂಡು ಉಲತುಲೈ ಪಂಡ ಸೀನರಿ ರೋಡ್ ಪೂರ. ಕಿನ್ನ ಕಿನ್ನ ಇಲ್ಲುಲು ಪೂರ ಕಡೆ, ಫುಲ್ ಗ್ರೀನರಿ ಸೀನರಿ. ಸೊ ಈತಿತ್ತಂಡ ನಮಕ್ ಅವೇ ಖುಷಿ ಒಂಥರ ಬೈಕರ್ಸ್. ಟ್ರಾವೆಲ್ ಮಲ್ಪುನ ಇರ್ಲ ಪಂಡ ಟ್ರಾವೆಲ್ ಮಲ್ಪುನಾಗ ರೋಡ್ ಸೀನರಿ ಪೂರ ತೂವೊಂದು ಪೋಪುನ ಒಂಜಿ ಖುಷಿಯೇ ಬೇತೆ. ಅವೇ ಒಂಥರ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಆಪುಂಡು. ಅವಲ ಕುದುರೆಮುಖ ಕಳಸ ಸೈಡ್ ಪೋಣಂತೂ ಬೊಕಲ ಲಾಯ್ಕ್. ತೂಕ ಮೇ ಬಿ ನೆಕ್ಸ್ಟ್ ಮಂತ್ ಒಂಜಿ ಟ್ರಿಪ್ ಪ್ಲಾನ್ ಉಂಡು ಆಕ್ಚುಲಿ ಎಂಕಲ್ನ ಕಳಸ ಕುದುರೆಮುಖಗ್. May be Bandaje Bandaje water falls ಪೋಡೆಂತ plan ಉಂಡು. ಸೊ ಅಡೆ ಪೋಂಡ ಬಳ್ಳರಾಯನ ದುರ್ಗ ಫೋರ್ಟ್ ಪೂರ ತೂವೊಂದು ಪೋರೆ ಆಪುಂಡು, ಟ್ರೆಕ್ಕಿಂಗ್ ಮಲ್ಪೊಡು ಆಪುಂಡು. ಸೊ ಆಲ್ಮೋಸ್ಟ್ ನನ್ನ ರಿಟರ್ನ್ ಬಿದಡಿ ಎಂಕುಲು ಇಲ್ಲಾಗ. ಸೊ ಒಂದು ವ್ಲಾಗ್ ಒಂಜಿ ವೇಳೆ ನಿಕ್ಲೆಗ್ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮಲ್ತದ್ದು ಫಾಲೋ ಮಲ್ಪ್ಲೆ, ಯೂಟ್ಯೂಬ್ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ದಯಪಂಡ ನಮನ ನಿಖಲ್ನ ಸಪೋರ್ಟ್ ನಮಕ್ ಏಪಲ್ ಎಪ್ಪಡು. ಸೊ ಆಲ್ಮೋಸ್ಟ್ ಎಡ್ಡೆ ಸಪೋರ್ಟ್ ಮಲ್ದಾರೆ ಪೂರಾ ವಿಡಿಯೋಸ್ ಸೊ ಫಿಶಿಂಗ್ ದಾವಡ್ ಬೊಕ್ಕ ಉಬ್ಬೇರ್ ಗುದ್ದುನ ಆವಡ್ ಪೂರ ಐಕ್ಲ. ಸೊ ಅಂಚನೆ ನನ್ನ ಮೇ ಬಿ ಟ್ರಾವೆಲ್ ವ್ಲಾಗ್ ಲ ಬರೊಂದಿಪ್ಪುಂಡು, ಮೋಟೋ ವ್ಲಾಗ್ ಲ ಬರೊಂದಿಪ್ಪುಂಡು ಚಾನೆಲ್. ಸೊ ಪೂರ ಐಕ್ಲ ಸಪೋರ್ಟ್ ಮಲ್ಪ್ಲೆ, ನಿಕ್ಲ ಸಪೋರ್ಟ್ ಏಪಲ್ ಇಪ್ಪಡು. ಇನ್ಸ್ಟಾಗ್ರಾಮ್ ಅಂಚನೆ ಸೇಮ್ ನೇಮ್ ಇಪ್ಪುನು Nithesh Ajekar ಪಂದ್. ಸೊ ಫೇಸ್ಬುಕ್ ಅಂಚನೆ ಸೇಮ್ Nithesh Ajekar ಪಂದ್ ಇಪ್ಪುನು. ನೆಕ್ಸ್ಟ್ ವ್ಲಾಗ್ ತಿಕ್ಕಿಗ ಅದ ಮುಟ್ಟ ಮಾತೆರೆಗ್ಲ ಟಾಟಾ ಬಾಯ್ ಬಾಯ್.